ಆಕಾಶವಾಣಿ. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಘಟಕಗಳ ನಿಯಮಬದ್ಧಗೊಳಿಸುವಿಕೆ ಪಿಎಂಎಫ್ಎಂಇ ಯೋಜನೆ ಕುರಿತು ಯೋಜನೆಯ ಕೊಡಗು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ನೀರಜಾ ಕೆಜಿ ಅವರೊಂದಿಗೆ ಸಂದರ್ಶನ.
ನಮಸ್ಕಾರ ನೀರಜ ಅವರೇ.
ನಮಸ್ತೆ ಸರ್.
ಮೊದಲಿಗೆ ಈ P M F M E ಅಂತ ಒಂದು ಯೋಜನೆ ಇದೆಯಲ್ಲ, ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಘಟಕಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಅಂತ, ಈ ಯೋಜನೆ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಸರ್, ಈ ಯೋಜನೆಯು ಎರಡು ಸಾವಿರದ ಇಪ್ಪತ್ತೊಂದರಿಂದ ಶುರು ಆಗಿದೆ.
ಹ್ಞೂ
ಮೊದಲಿಗೆ ಐದು ವರ್ಷ ಅಂತ ಹೇಳಿ ಅದು ಇಂಟ್ರೊಡ್ಯೂಸ್ ಆಗುತ್ತೆ.
ಹ್ಞೂ
ಮತ್ತೆ ಅದರದ್ದು ವ್ಯಾಪ್ತಿ ಆಗಲಿ, ಅದರದ್ದು ಒಂದು ಬೆನಿಫಿಟ್ಸ್ನ ತಗೊಳ್ಳುವಂಥ ಅಪ್ಲಿಕೆಂಟ್ಸ್ ಆಗಲಿ ಜಾಸ್ತಿ ಇದ್ದರಿಂದ ಈ ವರ್ಷವೂ ಅದು ಎಕ್ಸ್ಟೆಂಡ್ ಆಗಿರುತ್ತೆ.
ಹ್ಞೂ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು
ಇಪ್ಪತ್ತಾರಕ್ಕೂ ಇದೆ ಈ ವರ್ಷನೂ.
ಹ್ಞೂ
ಸೊ ಇದರಲ್ಲಿ ಏನು ಅಂತ ಹೇಳಿದ್ರೆ, ಯಾರ್ಯಾರು ಆಹಾರ ಸಂಸ್ಕರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅವರಿಗೆ ನಾವು ಆಹಾರ ಸಂಸ್ಕರಣೆ ಉದ್ಯಮವನ್ನು ಯಾವ ರೀತಿಯಲ್ಲಿ ಶುರು ಮಾಡಿ, ಯಾವ ಮಿಷಿನರೀಸ್ ಆಗ್ಬೋದು, ಟೆಕ್ನಾಲಜೀಸ್ ಯಾವ್ದು ಯೂಸ್ ಮಾಡೋದು ಅಂತ ಆಗ್ಬೋದು, ಅಥವಾ ಅದನ್ನು ಮುಂದೆ ತಗೊಂಡೋಗಿ ಒಂದು ನಿಯಮಬದ್ಧವಿಕೆ ಸ್ಕೀಮ್ ಹೇಳುವಾಗೆ ನಿಮಗೆ ಅದರಲ್ಲಿ F S S I licence ತಗೊಳ್ಬೇಕು.
ಹ್ಞೂ
ತುಂಬ ಜನರು ಆಹಾರ ಸಂಸ್ಕರಣೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಬಟ್ ಟೆಕ್ನಾಲಜಿ ಅಂದರೆ ಏನು ಅಂತ ಗೊತ್ತಿರಲ್ಲ, ಅಥವಾ F S S I licence ಯಾವ ರೀತಿ ತಗೊಳ್ಳೋದು ಅಂತ ಗೊತ್ತಿರಲ್ಲ, ಉದ್ಯಮ ರಿಜಿಸ್ಟ್ರೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳೋದು ಗೊತ್ತಿರಲ್ಲ.
ಹ್ಞೂ
ಸೊ ನಾವು ಈ ಸ್ಕೀಮಲ್ಲಿ ಅದರೆಲ್ಲದರ ಜೊತೆಗೆ ಶೇಕಡ ಐವತ್ತರಷ್ಟು ಸಹಾಯಧನವನ್ನು, ಮೂವತ್ತೈದು ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟಿಂದ, ಹದಿನೈದು ಪರ್ಸೆಂಟ್ ರಾಜ್ಯ ಸರ್ಕಾರದಿಂದ ಇರುತ್ತೆ.
ಹ್ಞೂ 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 ಹ್ಞೂ
ಐವತ್ತು ಪರ್ಸೆಂಟ್ ಸಬ್ಸಿಡಿ ಇಲ್ಲ ಹದಿನೈದು ಲಕ್ಷ ಯಾವ ಜಾಸ್ತಿ ಇರುತ್ತೆ ಗರಿಷ್ಠ ಹದಿನೈದು ಲಕ್ಷದಷ್ಟು ಸಬ್ಸಿಡಿಯನ್ನು ಕೊಡಲಾಗ್ತದೆ ಸರ್.
ಹ್ಞೂ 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 ಹ್ಞೂ
ಯಾವುದೇ ಒಂದು ಆಹಾರ ಇರ್ಬೋದು, ಅದರಲ್ಲಿ ವ್ಯಾಲ್ಯೂ ಎಡಿಷನ್ ಮೌಲ್ಯವರ್ಧನೆ ಆಗಬೇಕು.
ಹ್ಞೂ
ಫಾರ್ ಎಕ್ಸಾಂಪಲ್, ನಾವು ಅಣಬೆಯನ್ನೇ ತಗೊಳ್ಳೋಣ.
ಹ್ಞೂ
ಅದು ಇರೋದು ಅದಕ್ಕೆ ನಮಗೆ ಸರ್ ಶೆಲ್ಫ್ ಲೈಫ್ ಅಂದರೆ ಅದನ್ನು ನಾವು ದಿನನಿತ್ಯ ಯೂಸ್ ಮಾಡಿದ್ರೆ ಒಂದು ದಿನ, ಮ್ಯಾಕ್ಸಿಮಮ್ ಎರಡು ದಿನ.
ಹ್ಞೂ
ನೆಕ್ಸ್ಟ್ ಅದನ್ನು ಹೇಗೆ ನಾವು ಮೌಲ್ಯವರ್ಧನೆ ಮಾಡೋದು, ಅದನ್ನು ಡ್ರೈ ಮಾಡಿ ಪೌಡ್ರ್ ಮಾಡೋದಾಗ್ಬೋದು, ಇಲ್ಲ ಉಪ್ಪಿನಕಾಯಿ ಹಾಕೋದಾಗ್ಬೋದು, ವ್ಯಾಲ್ಯೂ ಎಡಿಷನ್ ಆಗಿ ರಸಂ ಪೌಡ್ರ್ ಮಾಡೋದಾಗ್ಬೋದು.
ಹ್ಞೂ
ಸೊ ಇಂಥದ್ರಲ್ಲೆಲ್ಲ ನಾವು ಅದಕ್ಕೆ ಒಂದು ಟ್ರೈನಿಂಗ್ ಆಗ್ಬೋದು, ಅದನ್ನು ಹೇಗೆ ತಗೊಂಡು ಅದಕ್ಕೆ ಯಾವ್ಯಾವ ಮಿಷಿನರೀಸ್ ಬರುತ್ತೆ, ಯಾವ್ಯಾವ ಟೆಕ್ನಾಲಜೀಸ್ ಬರುತ್ತೆ ಅಂತ ಹೇಳೋದನ್ನ ನಾವು ಹೆಲ್ಪ್ ಮಾಡ್ತೀವಿ ಸರ್.
ಈ ಯೋಜನೆಗೆ ಹೇಗೆ ಅವರು ಅರ್ಜಿ ಸಲ್ಲಿಸಬೇಕಾಗತ್ತೆ?
ಇದರಲ್ಲಿ ಏನು ಬೆನಿಫಿಟ್ಸ್ ಅಂತ ಹೇಳಿದ್ರೆ, ಆನ್ಲೈನಲ್ಲಿ ಏನು ಅರ್ಜಿ ಇರ್ತದೆ ಹಾಕೋಕ್ಕೆ ಅದು ತ್ವರಿತಗತಿಯಲ್ಲಿ ಅರ್ಜಿ ವಿಲೇವಾರಿ ಆಗುತ್ತೆ.
ಹ್ಞೂ ಹಾಂ
ನೀವು ಅದರ ಮಾಹಿತಿ ಎಲ್ಲ ಬೇಕು ಅಂತ ಹೇಳಿದ್ರೆ ಜಂಟಿ ನಿರ್ದೇಶಕರ ಕೃಷಿ ಇಲಾಖೆಯ ಕಚೇರಿಯನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ.
ಹಾಂ
ಅದೇ
ಅಂದರೆ ಕೃಷಿ ಇಲಾಖೆ ಈ ಯೋಜನೆ ಅನುಷ್ಠಾನದ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ.
ಹೌದು ಹೌದು. ಮತ್ತು ನಿಮಗೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿಂದ ಯಾವುದೇ ಉದ್ಯಮ ಸ್ಥಾಪನೆ ಆಗ್ಬೇಕಾದ್ರೆ ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡಬೇಕಾಗುತ್ತೆ, ಯೋಜನೆಯ ವರದಿ.
ಯೋಜನಾ
ಸೊ ಅದಕ್ಕೆ ನಿಮಗೆ ಹ್ಯಾಂಡ್ ಹೋಲ್ಡಿಂಗ್ ನಮ್ಮ ಸಹಾಯ ಇರುತ್ತೆ, ನಿಮಗೆ ಹೇಗೆ ಮಾಡಬೇಕು ಏನು ಅಂತ ಹೇಳೋದು. ಬ್ಯಾಂಕ್ಗಳ ಜೊತೆ ನಾವು ಮಾತಾಡಿ ನಿಮಗೆ ಏನು ಡಾಕ್ಯುಮೆಂಟ್ಸ್ ಅಲ್ಲಿಗೆ ಸಬ್ಮಿಟ್ ಮಾಡಬೇಕು, ನಿಮಗೆ ಯಾವ ಯಾವ ದಾಖಲಾತಿಗಳನ್ನ ಕೊಡಬೇಕು ಅಂತ ಹೇಳೋದನ್ನ ನಾವು ಇದು ಮಾಡ್ತೀವಿ. ಮತ್ತೆ ಸಿ ಎಫ್ ಟಿ ಆರ್ ಮತ್ತೆ I H R ಇಂದ ನಿಮಗೆ ಉಚಿತವಾಗಿ ತರಬೇತಿಯನ್ನು ಕೊಡಲಾಗುತ್ತದೆ. ಮೇಜರ್ ಆಗಿ ನಿಮಗೆ ಇದರಲ್ಲಿ ನೀವು ಏನು ಮಿಷಿನರಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ತಗೊಂಡಿರ್ತೀರಾ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಅಷ್ಟು ಸಬ್ಸಿಡಿಯನ್ನು ಕೊಡಲಾಗುತ್ತದೆ.
ಹ್ಮ್. ಅಂದರೆ ಮುಖ್ಯವಾಗಿ ಕೃಷಿ ಇಲಾಖೆ ಈ ಯೋಜನೆಯ ಅನುಷ್ಠಾನದ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಮತ್ತು ಅಲ್ಲಿ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ, ಅವರು ಸಹಾಯ ಮಾಡ್ತಾರೆ. ಯೋಜನಾ ವರದಿ ಅಂತ ಹೇಳಿದ್ರಿ, ಯೋಜನಾ ವರದಿ ಅಂದ್ರೆ ಏನು?
ಯೋಜನಾ ವರದಿ ಅಂದರೆ ಈ ಉದ್ಯಮ ಯಾರ ಹೆಸರಲ್ಲಿ ಇದೆ, ಓನರ್ಶಿಪ್ ಯಾರು ಪ್ರಾರಂಭ ಮಾಡ್ತಾರೆ ಅದು ತುಂಬ ಇಂಪಾರ್ಟೆಂಟ್.
ಯಾರು ಪ್ರಾರಂಭ ಮಾಡುವಂಥ
ಆ ಡೀಟೇಲ್ಸ್, ಮಾಲೀಕರು ಯಾರು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಮಾಲೀಕರು ಯಾರು? ಹ್ಞೂ
ಮತ್ತು ನೀವು ಎಲ್ಲಿ ಉದ್ಯಮ ಶುರು ಮಾಡ್ತೀರಾ, ಆ ಲೊಕೇಶನ್, ಸ್ಥಳ ನೀವು ಮೊದಲೇ ನಿಗದಿ ಮಾಡಿ ಇರಬೇಕಾಗ್ತದೆ.
ಆ ಸ್ಥಳ. ಹ್ಞೂ
ಎಲ್ಲಿ ಉದ್ಯಮ ಇದು ಮಾಡ್ತಾರೆ, ಅದು ಫೀಸಿಬಿಲಿಟಿ ಇದೆಯಾ ಇಲ್ಲ ಅಂತ ಹೇಳೋದು ಅದೊಂದು ಬೇಕಾಗುತ್ತೆ ಯೋಜನಾ ವರದಿಯಲ್ಲಿ.
ಹ್ಞೂ
ಮತ್ತು ನೀವು ಯಾವ ಪ್ರಾಡಕ್ಟ್ನ ಚೂಸ್ ಮಾಡಿದ್ದೀರಾ, ಪ್ರದ ಯಾವ ಪದಾರ್ಥ, ಈಗ ಕಾಫಿನ ಇಲ್ಲ ವೀಟ್ ಬೇಸ್ಡ್, ನಾನು ರೋಟಿ ಚಪಾತಿ ಹೇಳಿದ್ರೆ ವೀಟ್ ಬೇಸ್ಡು, ಅಣಬೆ ಅಂದರೆ ಮಶ್ರೂಮ್ ಬೇಸ್ಡು, ಮೀಟ್ ಬೇಸ್ಡಾ, ಅಥವಾ ನೀವು ಯಾವ ಯೋಜನೆನ ಅದಕ್ಕೆ ನೀವು ಯಾವ ಕಚ್ಚಾ ವಸ್ತುಗಳನ್ನ ಯೂಸ್ ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ಅದನ್ನು ಎಲ್ಲಿ ಮಾರ್ಕೆಟಿಗೆ ಬಿಡಬೇಕು ಅಂತಿದ್ದೀರಾ, ಸೊ ನೀವು ಅದಕ್ಕೆ ಏನು ಪ್ರೈಸ್ ಡೆಡಿಕೇಟ್ ಮಾಡ್ತಾ ಇದ್ದೀರಾ, ಯಾವ ಪ್ರೈಸ್ ಕೊಡ್ತಾ ಇದ್ದೀರಾ ಅಂತ ಹೇಳೋದು ಇಂಪಾರ್ಟೆಂಟ್ ಆಗುತ್ತೆ.
ಆ ಪದಾರ್ಥ, ಹ್ಞೂ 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 ಆ
ಸೊ ಅಷ್ಟು ನಮಗೆ ಅದರ ಅಮೌಂಟ್ ವೈಸ್, ಈಗ ರಾ ಮೆಟೀರಿಯಲ್ ತೆಗಿಯೋಕ್ಕೆ ನಿಮಗೆ ಎಷ್ಟು ಅಮೌಂಟ್ ಬೇಕು, ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ನಿಮಗೆ ಬೇಕಾಗಿರುವ ಬಂಡವಾಳ ಯಾವುದಕ್ಕೆ, ಯಾವ ಮಿಷಿನರಿಗಳು ಅಂತ ಹೇಳೋದು ನಮಗೆ ಮೊದಲೇ ತಯಾರಿ ಮಾಡಬೇಕು.
ಹ್ಞೂ ಆ ಹಾಂ ಹ್ಞೂ
ಅಂದರೆ ಓವರ್ ಆಲ್ ಆಗಿ ನಾವು ತಯಾರಿ ಮಾಡಿದಾಗನೇ ಬ್ಯಾಂಕ್ ಅವರಿಗೂ ಅಥವಾ ಜಿಲ್ಲಾ ಇದರಲ್ಲೂ ಸಹ ನಿಮಗೆ ಅಪ್ಲಿಕೇಶನ್ ಮೂವ್ ಮಾಡೋಕ್ಕೆ ನಿಮಗೆ ಸುಲಭ ಆಗ್ತದೆ. ಸೊ ನೀವು ಮಿಷಿನರೀಸ್ ಯಾವ್ದು ಬೇಕು ಅಂತ ಹೇಳೋದನ್ನ ಆಗಲೇ ಯೋಜನಾ ವರದಿಯಲ್ಲಿ ತಯಾರಿ ಮಾಡ್ಕೊಳ್ಬೇಕಾಗ್ತದೆ, ನಿಮಗೆ ಯಾವ್ಯಾವ ಮಿಷಿನರೀಸ್ ಬೇಕು ಅಂತ ಹೇಳೋದನ್ನ. ಆಮೇಲೆ ಅದರಲ್ಲಿ ನಿಮಗೆ ಲಾಸ್ಟಿಗೆ ನಾವು ರಾ ಮೆಟೀರಿಯಲ್ಸ್ ಆಗ್ಬೋದು ಅಥವಾ ಸೇಲ್ಸ್, ನೀವು ಎಲ್ಲಿ ಸೇಲ್ ಮಾಡ್ತೀರಾ, ಎಷ್ಟಕ್ಕೆ ಸೇಲ್ ಮಾಡ್ತೀರಾ ಒಂದು ಆ ವಸ್ತುನ, ಸೊ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡೋ ಹೊತ್ತಿಗೆ ಯೋಜನಾ ವರದಿಯಲ್ಲಿ ನಿಮಗೆ ಸೇಲ್ಸ್ ಎಷ್ಟು ಬರುತ್ತೆ, ಪ್ರಾಫಿಟ್ ಎಷ್ಟು ಬರುತ್ತೆ, ಅಥವಾ ನೀವು ಅದನ್ನು ಬ್ಯಾಂಕಿಗೆ ನೀವು ತಗೊಂಡಿರುವ ಲೋನನ್ನು ಕಟ್ಟಬಹುದಾ, ಕಟ್ಟಬೇಕಾದ್ರೆ ನೀವು ಯಾವ್ದ್ಯಾವ್ದ್ರಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳೋದೇ ಯೋಜನಾ ವರದಿ.
ಹ್ಞೂ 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 ಅಂದರೆ ಈಗ ಒಂದು ಯೋಜನಾ ವರದಿ ಬೇಕು ಅಂತ ಅಂತ ಹೇಳಿ ಇನ್ನೇನೇನು ಅವ್ರಿಗೆ ದಾಖಲಾತಿಗಳು ಬೇಕಾಗತ್ತೆ?
ಸೊ ಅವರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಆಮೇಲೆ ರೇಷನ್ ಕಾರ್ಡ್, ಇಲ್ಲ ಸರ್ವಿಸ್ ಬಿಲ್ಸು, ಎಲೆಕ್ಟ್ರಿಸಿಟಿ ಬಿಲ್ಲು, ಇಲ್ಲ ಪೋಸ್ಟ್ ಪೇಯ್ಡ್ ಕರೆಂಟ್ ಬಿಲ್ಲು, ಅಥವಾ ಅಲ್ಲಿದು ಅವ್ರದ್ದು ಸರ್ವಿಸ್ ಬಿಲ್ಸ್ ಬೇಕಾಗುತ್ತೆ, ಫೋನ್ ಬಿಲ್ಲು ಯಾವುದಾದ್ರೂ ಬೇಕಾಗುತ್ತೆ.
ಹಾಂ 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 ಹ್ಞೂ ಹ್ಞೂ ಫೋನ್ ಬಿಲ್ಲು. ಹ್ಞೂ
ಮತ್ತು ಯಾವ ಬ್ಯಾಂಕ್ದು ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತಾರೆ ಅಥವಾ ಲೋನ್ ಅಪ್ಲೈ ಮಾಡ್ತಾರೆ, ಆರು ತಿಂಗಳದ್ದು ಟ್ರಾನ್ಸಾಕ್ಷನ್ ವಿತ್ ಅವ್ರದ್ದು ಅಕೌಂಟ್ ನಂಬರ್ ಹಾಂ ಅಲ್ಲಿ.
ಹ್ಞೂ ಎಲ್ಲಿ ಅವರ ಉಳಿತಾಯ ಖಾತೆ ಇರುತ್ತೆ. ಹ್ಞೂ
ಮತ್ತು ಮಿಷಿನರಿ ಕೊಟೇಶನ್ಸು, ಆಮೇಲೆ ಎಜುಕೇಷನ್ದು ಡಾಕ್ಯುಮೆಂಟೇಷನ್ ಏಯ್ತ್ ಸ್ಟ್ಯಾಂಡರ್ಡೇ ಇದು ಮಾಡಿದ್ದಾರೆ, ಸೊ ಅದಷ್ಟು ಇದ್ದರೆ ಸಾಕು.
ಹ್ಞೂ ಮತ್ತು ಈ ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ತಾವು ಸಹಾಯ ಮಾಡ್ತೀರಾ?
ಹೌದು ಹೌದು ಸರ್.
ಅದೇ ಆನ್ಲೈನ್ ಅಪ್ಲಿಕೇಶನ್ ಅದು?
ಆನ್ಲೈನ್ ಅಪ್ಲಿಕೇಶನ್ ಇರುತ್ತೆ.
ಹ್ಞೂ
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಆ್ಯಕ್ಚುಲಿ ವಿಸಿಟ್ ಮಾಡ್ತೀವಿ, ಅವರ ಸೈಟಿಗೆ ವಿಸಿಟ್ ಮಾಡಿ ನೋಡಿ ಅದು ಫೀಸಿಬಿಲಿಟಿ ಇದೆಯಾ.
ಹ್ಞೂ
ಈಗ ಗ್ರಾಮ ಪಂಚಾಯತಿಯಿಂದ ಲೈಸೆನ್ಸ್ ಮಾಡಬೇಕು, ಅದಕ್ಕೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಅಥವಾ ಬ್ಯಾಂಕಲ್ಲಿ ಹೋಗಿ ಏನೇನು ದಾಖಲಾತಿಗಳು ಕೊಡಬೇಕು, ಬ್ಯಾಂಕಲ್ಲಿಯೇ ಸಪ್ರೇಟ್ ಡಾಕ್ ಡಾಕ್ಯುಮೆಂಟ್ಸ್ ಇರುತ್ತೆ, ಅಲ್ಲಿ ಅಲ್ಲಿ ಏನೇನು ಕೊಡಬೇಕು ಅಂತ ಹೇಳೋದ್ನೆಲ್ಲ ನಾವು ಅವರಿಗೆ ಗೈಡ್ ಮಾಡಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಅಂದರೆ ಇದರಲ್ಲಿ ವೈಯಕ್ತಿಕ ಉದ್ದಿಮೆದಾರರು ಅಲ್ಲದೆ ಗುಂಪಿನಲ್ಲೂ ಕೂಡ ಪಾಲ್ಗೊಳ್ಬೋದಾ?
ಹೌದು ಸರ್, ಗುಂಪಿನಲ್ಲೂ ಇದೆ.
ಹ್ಞೂ
ಯಾರಿಗೆಲ್ಲ ಅಂತ ಹೇಳಿದ್ರೆ ಸ್ವಸಹಾಯ ಸಂಘಗಳಾಗ್ಬೋದು, ಎಫ್ ಬಿ ಒಸ್ ಆಗ್ಬೋದು, ರೈತ ಸಂಘಗಳಾಗಿರ್ಬೋದು, ಕಾರ್ಪೊರೇಟಿವ್ ಸೊಸೈಟೀಸ್ ಆಗ್ಬೋದು, ಇವರಿಗೆಲ್ಲ ಬ್ರ್ಯಾಂಡಿಂಗ್, ಮಾರ್ಕೆಟಿಂಗು ಪ್ಲಸ್ ನಿಮಗೆ ಸಾಮಾನ್ಯ ಮೂಲ ಸೌಕರ್ಯ, ಫ್ಲೋರ್ ಮಿಲ್ಸ್ ಫ್ಲೋರ್ ಮಿಲ್ಸ್ ಹಾಕಿ ಬೇರೆಯವ್ರು ಬಂದು ಅಲ್ಲಿ ನಿಮಗೆ ಪ್ಯಾಕಿಂಗ್ ಗ್ರೇಡಿಂಗ್ ಮಾಡ್ಬೋದು.
ಹ್ಞೂ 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 ಹಾಂ ಹಾಂ
ಅದು ಯಾರಂದರೆ ನೀವು ಸಂಘಗಳಿಗೆ ಅಥವಾ ಗುಂಪಿನಲ್ಲೇ ಮಾತ್ರ ಅದು ಎಲಿಜಿಬಲ್ ಇರುತ್ತೆ ಸರ್.
ಹಾಂ ಗುಂಪಿನಲ್ಲಿ ಮಾತ್ರ. ಅಂದರೆ ಈ ಸಾಮಾನ್ಯ ಮೂಲಸೌಕರ್ಯ ಒಂದು ವ್ಯವಸ್ಥೆಯನ್ನು ಗುಂಪಿಗೆ ಮಾತ್ರ ಮಾಡಿಕೊಡ್ಲಾಗತ್ತೆ, ವ್ಯಕ್ತಿಗಳಿಗೆ ಆಗಲ್ಲ ಅದು.
ಹೌದು ಹೌದು, ಆಗಲ್ಲ.
ಬ್ರ್ಯಾಂಡಿಂಗು ಅದು ಕೂಡ ಅವ್ರಿಗೆ.
ಬ್ರ್ಯಾಂಡಿಂಗು ಮತ್ತು ಮಾರ್ಕೆಟಿಂಗು ಬಂದು ನಿಮಗೆ ಗುಂಪುಗಳಿಗೆ ಇರುತ್ತೆ, ಅದು ಗುಂಪುಗಳ ಇದರಲ್ಲೇ ಮಾಡಬೇಕಾಗುತ್ತೆ ನೀವು.
ಹ್ಞೂ ಹ್ಞೂ ಇನ್ನು ಮುಖ್ಯವಾಗಿ ಇದರಲ್ಲಿ ಎಷ್ಟೆಷ್ಟು ಅವರು ಬಂಡವಾಳವನ್ನು ತೊಡಗಿಸ್ಬೇಕಾಗತ್ತೆ?
ಸೊ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಈಗ ಒಂದು ಅಪ್ಲಿಕೆಂಟ್ ಹತ್ತು ಲಕ್ಷದೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಮಿನಿಮಮ್ ಹತ್ತು ಪರ್ಸೆಂಟ್ ನಿಮ್ಮ ಕಾಂಟ್ರಿಬ್ಯೂಷನ್.
ಹಾಂ, ಹೌದು,
ಮಿನಿಮಮ್ ನೀವು ಒಂದು ಲಕ್ಷ ರೂಪಾಯಿ ನೀವು ಹಾಕಲೇಬೇಕು.
ಅಂದರೆ ಒಂದು ಲಕ್ಷ ರೂಪಾಯಿ. ಹ್ಞೂ
ನೀವು ಟೋಟಲ್ ಪ್ರಾಜೆಕ್ಟ್ ಒಂದು ಲಕ್ಷ ರೂಪಾಯಿ, ಅದರಲ್ಲಿ ಒಂಬತ್ತು ಲಕ್ಷ ಬ್ಯಾಂಕ್ ಸಾಲ ಆಗುತ್ತೆ.
ಹಾಂ ಹಾಂ
ನೀವೇನು ಮಿಷಿನರಿ ಕೊಟೇಶನ್ಸ್ ಕೊಟ್ಟಿರ್ತೀರಾ ಅದಕ್ಕೆ ಬ್ಯಾಂಕ್ ಸಾಲ ರೂಪದಲ್ಲಿ ಮಿಷಿನರಿ ಕೊಟೇಶನ್ಸ್ ಯಾರು ಕೊಟ್ಟಿರ್ತೀರಾ ಅವರಿಗೆ ಪೇಮೆಂಟ್ ಮಾಡ್ತಾರೆ.
ಹ್ಞೂ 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 ಹಾಂ
ಸೊ ನೀವು ಹತ್ತು ಲಕ್ಷದಲ್ಲಿ ನೀವು ಒಂದು ಲಕ್ಷ ನೀವು ಜವಾಬ್ದಾರಿ ತಗೊಳ್ಬೇಕು, ಒಂಬತ್ತು ಲಕ್ಷನ ಬ್ಯಾಂಕ್ ಅವರು ಸಾಲ ಮಾಡಿ ಕೊಡಲಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಈ ಐವತ್ತು ಪರ್ಸೆಂಟ್, ಮೂವತ್ತೈದು ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ನದ್ದಾಗ್ಬೋದು, ಹದಿನೈದು ಪರ್ಸೆಂಟ್ ರಾಜ್ಯ ಸರ್ಕಾರದ್ದಾಗ್ಬೋದು, ನಿಮ್ಮ ಲೋನ್ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಅದು.
ಹ್ಞೂ ಹಾಂ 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 ಅಂದರೆ ಅಲ್ಲಿಗೆ ಎಷ್ಟು ಹತ್ತು ಲಕ್ಷ ಅಂತ ತಾವು ಹೇಳಿದ್ರಿ, ಅದರಲ್ಲಿ ಎಷ್ಟು ಐದು ಲಕ್ಷ ರೂಪಾಯಿವರೆಗೂ
ಅಂದರೆ ಹ್ಞೂ ಹೊರಗೇನು ನಿಮಗೆ ಸಬ್ಸಿಡಿ ಬರುತ್ತೆ, ಸಹಾಯಧನ ಬರುತ್ತೆ, ಅದು ಬ್ಯಾಂಕಿಗೆ ಹೋಗುತ್ತೆ.
ಸಹಾಯಧನ ಅದು ಬ್ಯಾಂಕಿಗೆ ಹೋಗುತ್ತೆ ನೇರು.
ಅಂದರೆ ಲೋನ್ ಅಕೌಂಟ್ ಒಂಬತ್ತು ಲಕ್ಷ ಕ್ರಿಯೇಟ್ ಮಾಡಿರ್ತಾರಲ್ಲ, ಆ ಒಂಬತ್ತು ಲಕ್ಷಕ್ಕೆ ಗೌರ್ಮೆಂಟ್ ನಿಮ್ಮ ಪರವಾಗಿ ಪೇ ಮಾಡ್ತಾ ಇದ್ದಾರೆ. ಸೊ ನೀವು ನಾಲ್ಕು ಲಕ್ಷಕ್ಕೆ ಲೋನ್ ಕಟ್ಟಬೇಕಾಗುತ್ತೆ
ಹ್ಞೂ ಹಾಂ, ನಮ್ಮ ಹಸಲು ಪ್ಲಸ್ ಬಡ್ಡಿ ಮಾತ್ರ ಒಂಬತ್ತು ಲಕ್ಷಕ್ಕೆ ಕಟ್ತಾ ಇರಬೇಕಾಗತ್ತೆ ಸಬ್ಸಿಡಿ ಬರೋವರೆಗೆ.
ಬ ಸಬ್ಸಿಡಿ ಬರುವವರೆಗೆ ಸರ್. ಹಾಂ
ಸಬ್ಸಿಡಿ ಬಂದಮೇಲೆ ಐದು ಲಕ್ಷ ರೂಪಾಯಿ ಬಂದುಬಿಡುತ್ತೆ, ಇನ್ನು ನಾಲ್ಕು ಲಕ್ಷದ್ದು ಮಾತ್ರ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ.
ಹಾಂ ಹೌದು, ಮೂರು ವರ್ಷ ಕಂಪಲ್ಸರಿ ಲೋನ್ ಅಕೌಂಟ್ ಓಪನಲ್ಲೇ ಇರಬೇಕು. ಮೂರು ವರ್ಷ ಆದಮೇಲೆ ನಿಮಗೆ ಆ ಮಿರರ್ ಅಕೌಂಟಿಂದ ಏನಿದೆ ಅದು ಸಬ್ಸಿಡಿ ಕ್ರೆಡಿಟ್ ಆಗುತ್ತೆ ಅಕೌಂಟಿಗೆ.
ಹಾಂ ಹಾಂ ಹ್ಞೂ ಓಹೋ ಹೋ ಹಾಂ ಮೂರು ವರ್ಷ ಆದಮೇಲೆ ಬರುತ್ತೆ ಅವ್ರಿಗೆ.
ಹೌದು, ಮೂರು ವರ್ಷ ಆದಮೇಲೆ, because ಯಾವುದೇ ಉದ್ಯಮ ಒಂದು ನಿಯಮಬದ್ಧಕ್ಕೆ ಮಾಡಬೇಕು ಅಂತ ಹೇಳಿದ್ರೆ ಮೂರು ವರ್ಷ ತಗೊಳುತ್ತೆ.
ಹ್ಞೂ ಹ್ಞೂ
ಮೂರು ವರ್ಷ ಆದಮೇಲೆ ನೀವು ಎಕ್ಸ್ಟ್ರಾ ಲೋನ್ ಇತ್ತು ಅಂದರೆ ಪೇ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ನೀವು ಮೂರು ವರ್ಷ ಆದಮೇಲೆ ಲೋನ್ ಕ್ಲೋಸ್ ಮಾಡ್ಬೋದು.
ಹ್ಞೂ ಹ್ಞೂ ತುಂಬ ಸಂತೋಷ ನೀರಜ ಅವರೇ, ತಾವು ಇದುವರೆಗೂ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, thank you.
ಇದುವರೆಗೆ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಘಟಕಗಳ ನಿಯಮಬದ್ಧಗೊಳಿಸುವಿಕೆ ಪಿಎಂಎಫ್ಎಂಇ ಯೋಜನೆ ಕುರಿತು ಯೋಜನೆಯ ಕೊಡಗು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ನೀರಜಾ ಕೆಜಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಪಿಎಂ ಜಗದೀಶ್. ರಾದ ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.